Omshanti. ಮುರುಳಿ ದಿನಾಂಕ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಇದು ಮಾಡಿ ಮಾಡಲ್ಪಟ್ಟಂತಹ ಅನಾದಿ ನಾಟಕ ಆಗಿದೆ. ಈ ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ಫಿಕ್ಸ್ ಆಗಿದೆ. ಇಲ್ಲಿ ಯಾರಿಗೂ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಶಿವ ತಂದೆ ಅಶರೀರಿಯಾಗಿದ್ದಾರೆ. ಪರಮಾತ್ಮ ತಂದೆ ಅಶರೀರಿ ಆಗಿದ್ದರೂ ಕೂಡ ಈ ಬ್ರಹ್ಮನ ಶರೀರದಲ್ಲಿ ಪರಮಾತ್ಮ ತಂದೆ ಏಕೆ ಬರುತ್ತಾರೆ? ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ಯಾವ ಕೆಲಸವನ್ನು ಮಾಡುತ್ತಾರೆ ಮತ್ತು ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ಯಾವ ಕೆಲಸವನ್ನು ಮಾಡುವುದಿಲ್ಲ? ಉತ್ತರ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ಕೇವಲ ನಿಮಗೆ ಮುರುಳಿಯನ್ನು ನುಡಿಸುವುದಕ್ಕೋಸ್ಕರ ಈ ಬ್ರಹ್ಮನ ತನುವಿನಲ್ಲಿ ಬರುತ್ತೇನೆ. ನಾನು ಮುರುಳಿಯನ್ನು ನುಡಿಸುವಂತಹ ಕೆಲಸವನ್ನು ಈ ಶರೀರದ ಮೂಲಕ ಮಾಡುತ್ತೇನೆ. ಇನ್ನು ನಾನು ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವುದಕ್ಕೋಸ್ಕರ ಈ ಬ್ರಹ್ಮನ ತನುವಿನಲ್ಲಿ ಬರುವುದಿಲ್ಲ. ನಾನೀಗ ಬಂದಿರುವುದೇ ನಿಮಗೆ ಹೊಸ ರಾಜ್ಯವನ್ನು ನೀಡುವುದಕ್ಕೋಸ್ಕರ. ಇನ್ನು ನೀವು ಪರಮಾತ್ಮ ತಂದೆಗೆ ಊಟವನ್ನು ಮಾಡಿಸಿದರೂ ಕೂಡ ಆ ಆಹಾರದ ರುಚಿಯನ್ನು ಬ್ರಹ್ಮ ತಂದೆಯ ಆತ್ಮ ಸ್ವೀಕಾರ ಮಾಡುತ್ತದೆ. ಇಂದಿನ ಗೀತೆಯಾಗಿದೆ, ನಿಮ್ಮ ಆಕಾಶ ಸಿಂಹಾಸನವನ್ನು ಬಿಟ್ಟು ನೀವು ಈ ಭೂಮಿಗೆ ಬನ್ನಿ. Omshanti. ಯಾವ ಗೀತೆಗಳು ನಮಗೆ ಸಂಬಂಧ ಇದೆಯೋ ಅಂತಹ ಗೀತೆಯನ್ನೇ ಇಲ್ಲಿ ಹಾಕಲಾಗುತ್ತದೆ. ಆಕಾಶದಲ್ಲಿ ಯಾವ ಸಿಂಹಾಸನವೂ ಇಲ್ಲ. ಆಕಾಶಕ್ಕೆ ಪೋಲಾರ್ ಎಂದು ಕರೆಯಲಾಗುತ್ತದೆ. ಇನ್ನು ಆಕಾಶ ತತ್ವದಲ್ಲಿ ಯಾವ ಸಿಂಹಾಸನವೂ ಇಲ್ಲ. ಪರಂಪಿತ ಪರಮಾತ್ಮ ತಂದೆ ಆಕಾಶ ತತ್ವದಲ್ಲಿ ನಿವಾಸವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಪರಂಪಿತ ಪರಮಾತ್ಮ ತಂದೆಯಾದ ನಾನು ಮತ್ತು ಮಕ್ಕಳಾದ ನೀವೆಲ್ಲರೂ, ಅಂದರೆ ಎಷ್ಟೆಲ್ಲಾ ಜನ ಆತ್ಮರಿದ್ದೀರೋ ಎಲ್ಲರೂ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತ ಅತೀ ದೂರದಲ್ಲಿ ನಿವಾಸವನ್ನು ಮಾಡುತ್ತೇವೆ. ನಾವು ನಿವಾಸವನ್ನು ಮಾಡುವಂತಹ ಲೋಕಕ್ಕೆ ಮೂಲವತನ ಎಂದು ಕರೆಯಲಾಗುತ್ತದೆ. ಹೇಗೆ ಈ ಆಕಾಶದಲ್ಲಿ ಸೂರ್ಯ ಚಂದ್ರ ನಕ್ಷತ್ರ ಇದ್ದಾರೆ, ಅದೇ ರೀತಿ ಬ್ರಹ್ಮ ಮಹಾತತ್ವದಲ್ಲಿ ವೃಕ್ಷದ ಸಮಾನ ಎಲ್ಲಾ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಹೇಗೆ ಆಕಾಶದಲ್ಲಿ ನಕ್ಷತ್ರಗಳು ನಿಂತಿದೆ, ಆಕಾಶದಲ್ಲಿರುವ ನಕ್ಷತ್ರಗಳು ಯಾವುದೇ ಆಧಾರ ಇಲ್ಲದೆ ಆಕಾಶದಲ್ಲಿ ನಿಂತಿದೆ, ಅದೇ ರೀತಿ ಆತ್ಮರಾದ ನಾವು ಕೂಡ ಬ್ರಹ್ಮ ಮಹಾತತ್ವದ ನಿವಾಸಿಗಳಾಗಿದ್ದೇವೆ ಮತ್ತು ಪರಂಪಿತಾ ಪರಮಾತ್ಮ ತಂದೆ ಕೂಡ ಬ್ರಹ್ಮ ಮಹಾತತ್ವದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಆತ್ಮರಾದ ನಾವು ನಕ್ಷತ್ರ ರೂಪದಲ್ಲಿ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಜ್ಞಾನ ಸೂರ್ಯ, ಜ್ಞಾನ ಚಂದ್ರ ಮತ್ತು ಜ್ಞಾನದ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಈಗ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಯಾವಾಗ ಜಗತ್ತಿನಲ್ಲಿರುವ ಭಕ್ತರ ಜೀವನದಲ್ಲಿ ದುಃಖ ಜಾಸ್ತಿ ಆಗುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ಹಳೆಯ ಜಗತ್ತನ್ನು ಅವಶ್ಯವಾಗಿ ಹೊಸ ಜಗತ್ತನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ಹಳೆಯ ಜಗತ್ತಿನಲ್ಲಿ ಭಕ್ತರ ಜೀವನದಲ್ಲಿ ದುಃಖ ಜಾಸ್ತಿ ಆಗುತ್ತದೆ. ಕಲಿಯುಗದಲ್ಲಿ ದುಃಖ ಬಹಳಷ್ಟು ಜಾಸ್ತಿ ಇದೆ. ಸ್ವರ್ಗದಲ್ಲಿ ಅಪಾರ ಸುಖ ಇದೆ. ಪುನಃ ಪರಮಾತ್ಮ ತಂದೆ ಬಂದು ಸಹಜ ಜ್ಞಾನ ಮತ್ತು ಸಹಜ ರಾಜಯೋಗವನ್ನು ಕಲಿಸಬೇಕಾಗುತ್ತದೆ. ನೀವೆಲ್ಲರೂ ಕೂಗಿ ಕರೆಯುತ್ತೀರಾ, ಓ ಪರಮಾತ್ಮ ತಂದೆ ಬನ್ನಿ ಎಂದು. ಶ್ರೀಕೃಷ್ಣನಿಗೋಸ್ಕರ ಎಂದೂ ಯಾರೂ ಹೇಳುವುದಿಲ್ಲ ನೀವು ನಿಮ್ಮ ಸಿಂಹಾಸನವನ್ನು ಬಿಟ್ಟು ಬನ್ನಿ ಎಂದು. ಶ್ರೀಕೃಷ್ಣನಿಗೋಸ್ಕರ ಸಿಂಹಾಸನ ಅನ್ನುವ ಶಬ್ದ ಶೋಭಿಸುವುದಿಲ್ಲ, ಏಕೆಂದರೆ ಶ್ರೀಕೃಷ್ಣ ರಾಜಕುಮಾರ ಆಗಿದ್ದರು. ಯಾವಾಗ ರಾಜ್ಯ ಪದವಿ ಪ್ರಾಪ್ತಿಯಾಗುತ್ತದೆಯೋ ಆಗ ಸಿಂಹಾಸನಕ್ಕೆ ಅಧಿಕಾರಿ ಎಂದು ಕರೆಯಲಾಗುತ್ತದೆ. ಇನ್ನು ಶ್ರೀಕೃಷ್ಣ ಸಣ್ಣ ಮಗು ಆಗಿದ್ದಾರೆ. ಆದ್ದರಿಂದ ಶ್ರೀಕೃಷ್ಣ ರಾಜ್ಯ ಪದವಿಯನ್ನು ಪಡೆದುಕೊಂಡು ಸಿಂಹಾಸನದ ಮೇಲೆ ಕುಳಿತಿರುವುದಿಲ್ಲ. ಶ್ರೀಕೃಷ್ಣ ತಂದೆ ತಾಯಿಯ ಮಡಿಲಿನಲ್ಲಿ ಸಿಂಹಾಸನದ ಮೇಲೆ ಕುಳಿತಿರುತ್ತಾರೆ. ತಂದೆಯ ಮಡಿಲಿನಲ್ಲಿ ಶ್ರೀಕೃಷ್ಣನನ್ನು ಸಿಂಹಾಸನದ ಮೇಲೆ ಕೂರಿಸಬಹುದು ಅಥವಾ ಸಿಂಹಾಸನದಲ್ಲಿ ತಂದೆಯ ಪಕ್ಕದಲ್ಲಿ ಶ್ರೀಕೃಷ್ಣನನ್ನು ಕೂರಿಸಬಹುದು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವು ಮೂಲ ವತನದಲ್ಲಿ ನಕ್ಷತ್ರ ರೂಪದಲ್ಲಿ ನಿವಾಸವನ್ನು ಮಾಡುತ್ತೀರಾ. ನಂತರ ನೀವೆಲ್ಲರೂ ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರುತ್ತೀರಾ. ನಕ್ಷತ್ರಗಳು ಹೇಗೆ ಆಕಾಶದಿಂದ ಕೆಳಗಡೆ ಬೀಳುತ್ತದೆ ಎಂದು ತೋರಿಸುತ್ತಾರೆ, ಅದೇ ರೀತಿ ಆತ್ಮರಾದ ನಾವು ಪರಮಧಾಮದಿಂದ ಬಂದು ಸೀದಾ ತಾಯಿಯ ಗರ್ಭದಲ್ಲಿ ಪ್ರವೇಶವನ್ನು ಮಾಡುತ್ತೇವೆ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಚೆನ್ನಾಗಿ ನೋಟ್ ಮಾಡಿಕೊಳ್ಳಬೇಕು. ಜ್ಞಾನದ ಮಾತನ್ನು ಚೆನ್ನಾಗಿ ಬರೆದುಕೊಳ್ಳಬೇಕು. ಪ್ರತಿಯೊಂದು ಆತ್ಮ ಸತೋ ರಜೋ ತಮೋ ಸ್ಥಿತಿಯನ್ನು ಪಾರು ಮಾಡಲೇಬೇಕು. ಹೇಗೆ ಮೊಟ್ಟ ಮೊದಲು ಲಕ್ಷ್ಮೀನಾರಾಯಣರು ಬರುತ್ತಾರೆ, ನಂತರ ಲಕ್ಷ್ಮೀನಾರಾಯಣರು ಕೂಡ ಸತೋ ರಜೋ ತಮೋ ಸ್ಥಿತಿಯನ್ನು ಪಾರು ಮಾಡುತ್ತಾರೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನಂತರ ಲಕ್ಷ್ಮೀನಾರಾಯಣರು ಕೂಡ ತಮೋ ಪ್ರಧಾನ ಸ್ಥಿತಿಯನ್ನು ತಲುಪಲೇಬೇಕು. ಪ್ರತಿಯೊಬ್ಬರೂ ಕೂಡ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರಲೇಬೇಕು. ಯಾರು ಮಧ್ಯದಲ್ಲೇ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಇಬ್ರಾಹಿಂ ಈ ಸೃಷ್ಟಿಗೆ ಬರುತ್ತಾರೆ, ಬುದ್ಧ ಈ ಸೃಷ್ಟಿಗೆ ಬರುತ್ತಾರೆ. ಆ ಧರ್ಮ ಸ್ಥಾಪಕರು ಕೂಡ ಈ ಜಗತ್ತಿನಲ್ಲಿ ಸತೋ ರಜೋ ತಮೋ ಸ್ಥಿತಿಯನ್ನು ಪಾರು ಮಾಡಲೇಬೇಕು. ಎಲ್ಲಾ ಧರ್ಮಸ್ಥಾಪಕರು ಇಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ದ್ವಾಪರ ಯುಗದಲ್ಲಿ ಧರ್ಮಸ್ಥಾಪಕರು ಬರುತ್ತಾರೆ. ಅಂದ ಮೇಲೆ ದ್ವಾಪರ ಯುಗದಿಂದ ಧರ್ಮಸ್ಥಾಪಕರು ಪುನರ್ಜನ್ಮವನ್ನು ಪಡೆದುಕೊಳ್ಳಲು ಪ್ರಾರಂಭ ಮಾಡುತ್ತಾರೆ. ನಂತರ ಧರ್ಮಸ್ಥಾಪಕರು ಕೂಡ ತಮೋ ಪ್ರಧಾನ ಆಗಲೇಬೇಕು. ಅಂದ ಮೇಲೆ ಧರ್ಮಸ್ಥಾಪಕರಿಗೆ ಹೇಗೆ ಸದ್ಗತಿ ಸಿಗುತ್ತದೆ? ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ಶಿವ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸರ್ವರಿಗೂ ಸದ್ಗತಿಯನ್ನು ನೀಡುವುದಕ್ಕೋಸ್ಕರ ಈ ಸೃಷ್ಟಿಗೆ ನಾನು ಬರಬೇಕಾಗುತ್ತದೆ. ನಾನು ಎಂತಹ ಕಾರ್ಯವನ್ನು ಮಾಡುತ್ತೇನೋ ಅಂತಹ ಕಾರ್ಯವನ್ನು ಜಗತ್ತಿನಲ್ಲಿ ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ನಾನು ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ.
ನಾನೀಗ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಗತಿ ಮತ್ತು ಸದ್ಗತಿಯ ದಾತ ನಾನಾಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾವಾಗ ನೀವು ಪವಿತ್ರ ಆತ್ಮರಾಗುತ್ತೀರೋ ಆಗ ಪುನಃ ನಾನು ನಿಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ನಾನು ನಿಮಗೆ ಸದ್ಗತಿಯನ್ನು ನೀಡುತ್ತೇನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾನು ನಿಮ್ಮೆಲ್ಲರಿಗೂ ಸದ್ಗತಿಯನ್ನು ನೀಡುತ್ತೇನೆ. ನಿಮಗೆ ಸದ್ಗತಿಯನ್ನು ನೀಡುವುದರ ಜೊತೆಗೆ ಏನು ಅನೇಕ ಧರ್ಮದ ಆತ್ಮರಿದ್ದಾರೋ ಆ ಧರ್ಮ ಸ್ಥಾಪಕರ ಸಹಿತ ಆ ಧರ್ಮದ ಎಲ್ಲಾ ಆತ್ಮರ ಉದ್ಧಾರವನ್ನು ನಾನು ಮಾಡುತ್ತೇನೆ. ನಿಮಗೆ ನಾನು ಜ್ಞಾನದ ಮೂಲಕ ಶೃಂಗಾರವನ್ನು ಮಾಡಿ ಸ್ವರ್ಗಕ್ಕೆ ಮಾಲೀಕರಾಗಲು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತೇನೆ. ಅಥವಾ ಲಕ್ಷ್ಮಿ ನಾರಾಯಣರನ್ನು ವರಿಸಿಕೊಳ್ಳಲು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪುನಃ ನಿಮ್ಮನ್ನು ನಾನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಎಲ್ಲರೂ ಮೊದಲು ಮುಕ್ತಿಧಾಮಕ್ಕೆ ಹೋಗಬೇಕು. ಪರಮಾತ್ಮ ತಂದೆ ಮೊದಲು ಎಲ್ಲರನ್ನು ಮುಕ್ತಿಧಾಮಕ್ಕೆ ಕಳಿಸುತ್ತಾರೆ. ನಂತರ ಸರ್ವರಿಗೂ ಸದ್ಗತಿಯನ್ನು ತಂದೆ ನೀಡುತ್ತಾರೆ. ಸರ್ವರ ಸದ್ಗತಿದಾತ ಕೂಡ ನಾನೇ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಎಷ್ಟೆಲ್ಲಾ ಜನ ಅನ್ಯ ಧರ್ಮ ಸ್ಥಾಪಕರು ಈ ಸೃಷ್ಟಿಗೆ ಬರುತ್ತಾರೋ ಅವರು ನಿಮಗೆ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಅವರು ಕೇವಲ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿ ಆ ಧರ್ಮದ ವೃದ್ಧಿಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಅವರು ತಮ್ಮ ಧರ್ಮದಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಸತೋ ರಜೋ ತಮೋ ಸ್ಥಿತಿಯನ್ನು ಪಾರು ಮಾಡಲೇಬೇಕು. ಈಗ ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಅಂದ ಮೇಲೆ ಈಗ ಆ ಧರ್ಮ ಸ್ಥಾಪಕರನ್ನು ಕೂಡ ಪಾವನರನ್ನಾಗಿ ಮಾಡುವುದು ಹೇಗೆ? ಆ ಅನ್ಯ ಧರ್ಮದ ಆತ್ಮರನ್ನು ಕೂಡ ಸತೋ ಪ್ರಧಾನರನ್ನಾಗಿ ಯಾರು ಮಾಡುತ್ತಾರೆ? ಪರಮಾತ್ಮ ತಂದೆ ಸ್ವಯಂ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಭಗವಂತ ತಂದೆ ಬಂದು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಬಂದು ಭಾರತ ದೇಶವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ಜೀವನ್ ಮುಕ್ತಿಗೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಾರೆ. ಆದ್ದರಿಂದ ಶಿವ ತಂದೆಗೆ ಬಹಳಷ್ಟು ಮಹಿಮೆಯನ್ನು ಮಾಡಲಾಗುತ್ತದೆ. ಭಗವದ್ಗೀತೆ ಸರ್ವಶಾಸ್ತ್ರಗಳಿಗೂ ಶಿರೋಮಣಿಯಾಗಿದೆ. ಆದರೆ ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ತೋರಿಸಿ ಭಗವಂತ ತಂದೆಯನ್ನು ಮರೆತು ಬಿಟ್ಟಿದ್ದಾರೆ. ಭಗವಂತ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಆದ್ದರಿಂದ ಭಗವದ್ಗೀತೆ ಸರ್ವ ಧರ್ಮದವರಿಗೋಸ್ಕರ ಧರ್ಮಶಾಸ್ತ್ರ ಆಗಿದೆ. ಅಂದ ಮೇಲೆ ಎಲ್ಲರೂ ಭಗವದ್ಗೀತೆಗೆ ಮಾನ್ಯತೆಯನ್ನು ನೀಡಲೇಬೇಕು. ಎಲ್ಲರೂ ಭಗವದ್ಗೀತೆಯನ್ನು ಸ್ವೀಕಾರ ಮಾಡಲೇಬೇಕು. ಭಗವದ್ಗೀತೆಯನ್ನು ಬಿಟ್ಟು ಬೇರೆ ಯಾವ ಶಾಸ್ತ್ರದ ಮೂಲಕವೂ ಸದ್ಗತಿ ಸಿಗಲು ಸಾಧ್ಯ ಇಲ್ಲ. ಸದ್ಗತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಭಗವದ್ಗೀತೆ ಪರಮಾತ್ಮ ತಂದೆ ನುಡಿಸಿರುವ ಗೀತೆಯಾಗಿದೆ. ಈಗ ಮಕ್ಕಳಿಗೆ ಸದ್ಗತಿಗೋಸ್ಕರ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಗೀತೆಯಲ್ಲಿ ಪರಮಾತ್ಮ ಶಿವ ತಂದೆಯ ಹೆಸರು ಇದ್ದಿದ್ದರೆ ಸರ್ವ ಧರ್ಮದವರಿಗೂ ಕೂಡ ಭಗವದ್ಗೀತೆ ಧರ್ಮಶಾಸ್ತ್ರ ಆಗಿರುತ್ತಿತ್ತು.
ಪರಮಾತ್ಮ ತಂದೆ ಎಲ್ಲರಿಗೂ ತಿಳಿಸುತ್ತಾರೆ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನಾನು ನಿಮ್ಮನ್ನು ನನ್ನ ಮನೆಗೆ ವಾಪಸ್ ಕರೆದುಕೊಂಡು ಹೋಗುತ್ತೇನೆ. ಸರ್ವ ಧರ್ಮದವರಿಗೂ ಸದ್ಗತಿಯನ್ನು ನೀಡುವಂತಹ ತಂದೆ ನಾನೊಬ್ಬನೇ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇನ್ನು ಅನ್ಯ ಧರ್ಮ ಸ್ಥಾಪಕರು ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ಮನುಷ್ಯರು ಹೇಳುತ್ತಾರೆ, ನಮಗೆ ಏಕೆ ಮೋಕ್ಷ ಸಿಗುತ್ತಿಲ್ಲ, ನಮಗೆ ಏಕೆ ಮೋಕ್ಷ ಸಿಗಬಾರದು ಎಂದು ಜಗತ್ತಿನ ಜನ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂದೂ ನಿಮಗೆ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಎಷ್ಟೆಲ್ಲ ಆತ್ಮರು ಈ ಸೃಷ್ಟಿಯಲ್ಲಿ ಇದ್ದಾರೋ ಪ್ರತಿಯೊಬ್ಬ ಆತ್ಮರ ಪಾತ್ರ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇಲ್ಲಿ ಯಾರ ಪಾತ್ರವೂ ಬದಲಾಗಲು ಸಾಧ್ಯ ಇಲ್ಲ. ಪ್ರತಿಯೊಂದು ಆತ್ಮದ ಸಂಪೂರ್ಣ ಪಾತ್ರ ಈ ಅನಾದಿ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ನಾಟಕ ಅನಾದಿಯಾಗಿದೆ. ಈ ನಾಟಕಕ್ಕೆ ಆದಿ ಮಧ್ಯ ಅಂತ್ಯ ಇಲ್ಲ. ಸೃಷ್ಟಿಯ ಆದಿಯ ಸಮಯ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಸೃಷ್ಟಿಯ ಅಂತಿಮ ಸಮಯ ಎಂದು ಕಲಿಯುಗಕ್ಕೆ ಕರೆಯಲಾಗುತ್ತದೆ. ಇನ್ನು ನಾಟಕಕ್ಕೆ ಆದಿ ಮತ್ತು ಅಂತ್ಯ ಇಲ್ಲ. ನಾಟಕ ಯಾವಾಗ ಪ್ರಾರಂಭ ಆಯಿತು ಎಂದು ಯಾರೂ ಹೇಳಲು ಸಾಧ್ಯ ಇಲ್ಲ. ನಾಟಕ ಯಾವಾಗಿನಿಂದ ಪ್ರಾರಂಭ ಆಯಿತು ಅನ್ನುವ ಪ್ರಶ್ನೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಎಷ್ಟೆಲ್ಲ ಧರ್ಮಶಾಸ್ತ್ರ ಇದೆಯೋ ಆ ಧರ್ಮಶಾಸ್ತ್ರವನ್ನು ಆ ಧರ್ಮದ ಧರ್ಮಸ್ಥಾಪಕರು ಸ್ಥಾಪನೆ ಮಾಡಿದ್ದಾರೆ. ಧರ್ಮಸ್ಥಾಪಕರು ಯಾರಿಗೂ ಸದ್ಗತಿಯನ್ನು ನೀಡುವುದಿಲ್ಲ, ಅವರು ಕೇವಲ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಧರ್ಮಸ್ಥಾಪಕರು ಧರ್ಮವನ್ನು ಸ್ಥಾಪನೆ ಮಾಡಿದ ನಂತರ ಆ ಧರ್ಮದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತದೆ. ಪರಮಾತ್ಮ ತಂದೆ ಎಷ್ಟೊಂದು ಆಳವಾದ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈ ಜ್ಞಾನದ ಮಾತು ನಿಬಂಧವನ್ನು ಬರೆಯುವಂತಹ ಜ್ಞಾನದ ಮಾತಾಗಿದೆ. ಇಲ್ಲಿ ಅಸತ್ಯ ಮಾತಂತೂ ಇಲ್ಲ. ಇದು ಸೋಲು ಮತ್ತು ಗೆಲುವಿನ ನಾಟಕ ಆಗಿದೆ. ಸತ್ಯುಗದಲ್ಲಿ ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸತ್ಯುಗದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ, ಸತ್ಯುಗದಲ್ಲಿ ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡಿದರೆ ಬ್ರಾಹ್ಮಣರಾದ ನಮ್ಮನ್ನು ಪರಮಾತ್ಮ ತಂದೆ ರಚನೆ ಮಾಡಿದ್ದಾರೆ ಅನ್ನುವ ಮಾತನ್ನು ಸತ್ಯುಗದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಸತ್ಯುಗದಲ್ಲಿ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ನಾನು ರಚಯಿತ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಕುಳಿತು ನಿಮಗೆ ತಿಳಿಸುತ್ತಿದ್ದಾರೆ. ಸಂಗಮ ಯುಗದಲ್ಲಿ ಬ್ರಾಹ್ಮಣರ ಹೊಸ ಜಗತ್ತನ್ನು ಪರಮಾತ್ಮ ತಂದೆ ರಚನೆ ಮಾಡುತ್ತಾರೆ. ಸಂಗಮ ಯುಗ ಬ್ರಾಹ್ಮಣರ ಹೊಸ ಜಗತ್ತಾಗಿದೆ. ಜುಟ್ಟಿಗೆ ಸಮಾನಾದಂತಹ ಬ್ರಾಹ್ಮಣರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬ್ರಾಹ್ಮಣರ ಜುಟ್ಟಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ವಿರಾಟ ರೂಪದ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಆ ಚಿತ್ರದಲ್ಲಿ ದೇವತೆಗಳನ್ನು ತೋರಿಸುತ್ತಾರೆ, ಕ್ಷತ್ರಿಯರನ್ನು ತೋರಿಸುತ್ತಾರೆ, ವೈಶ್ಯರನ್ನು ತೋರಿಸುತ್ತಾರೆ, ಶೂದ್ರರನ್ನು ತೋರಿಸುತ್ತಾರೆ. ಆದರೆ ಬ್ರಾಹ್ಮಣರನ್ನು ಮರೆತು ಬಿಟ್ಟಿದ್ದಾರೆ. ಸತ್ಯುಗದಲ್ಲಿ ದೇವತೆಗಳು ಇದ್ದರು, ಕಲಿಯುಗದಲ್ಲಿ ಶೂದ್ರರು ಇದ್ದಾರೆ. ಸಂಗಮ ಯುಗದ ಬ್ರಾಹ್ಮಣರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಎಲ್ಲಾ ಜ್ಞಾನದ ರಹಸ್ಯವನ್ನು ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪವಿತ್ರರಾಗದೇ ಇದ್ದರೆ ಎಂದು ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಎಷ್ಟೊಂದು ವೇದಶಾಸ್ತ್ರ ಇದೆ. ವೇದಶಾಸ್ತ್ರಗಳನ್ನು ಒಂದು ರಥದಲ್ಲಿ ಇಟ್ಟುಕೊಂಡು ಹೋಗಿ ಇಡೀ ಊರಿನ ತುಂಬ ಪರಿಕ್ರಮಣೆಯನ್ನು ಮಾಡುತ್ತಾರೆ. ಮಂದಿರದಲ್ಲಿರುವ ಮೂರ್ತಿಯನ್ನು ರಥದಲ್ಲಿ ಇಟ್ಟುಕೊಂಡು ಹೋಗಿ ಇಡೀ ಊರಿನ ತುಂಬ ಪರಿಕ್ರಮಣೆಯನ್ನು ಮಾಡಿ ಪುನಃ ಆ ಮೂರ್ತಿಯನ್ನು ವಾಪಸ್ ಮಂದಿರಕ್ಕೆ ತೆಗೆದುಕೊಂಡು ಬರುತ್ತಾರೆ. ಬ್ರಹ್ಮ ತಂದೆ ಈ ಎಲ್ಲಾ ಮಾತಿನ ಅನುಭವವನ್ನು ಮಾಡಿದ್ದಾರೆ. ಶಾಸ್ತ್ರಗಳನ್ನು ಒಂದು ಗಾಡಿಯಲ್ಲಿ ತುಂಬಿಕೊಂಡು ಆ ಗಾಡಿಯನ್ನು ಇಡೀ ಊರಿನ ತುಂಬ ಪರಿಕ್ರಮಣೆಯನ್ನು ಮಾಡಿಸುತ್ತಾರೆ. ಅದೇ ರೀತಿ ದೇವತೆಗಳ ಮೂರ್ತಿಯನ್ನು ಕೂಡ ರಥದಲ್ಲಿ ಇಟ್ಟುಕೊಂಡು ಇಡೀ ಊರಿನ ತುಂಬ ಪರಿಕ್ರಮಣೆಯನ್ನು ಮಾಡುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ನೀವೀಗ ಶಿವಶಕ್ತಿಯರಾಗಿದ್ದೀರಾ. ಇಡೀ ವಿಶ್ವದ ಆತ್ಮರಿಗೆ ನೀವು ಸದ್ಗತಿಯನ್ನು ನೀಡುತ್ತೀರಾ. ಆದರೆ ನಿಮ್ಮ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ದಿಲ್ವಾಡ ಮಂದಿರ ಸಂಪೂರ್ಣ ನಿಮ್ಮ ನೆನಪಾರ್ಥ ಆಗಿದೆ. ಆದರೆ ನಿಮ್ಮ ನೆನಪಾರ್ಥ ಆದಂತಹ ದಿಲ್ವಾಡ ಮಂದಿರದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇಂತಹ ಮಂದಿರ ಬೇರೆ ಯಾವ ಸ್ಥಾನದಲ್ಲೂ ಇಲ್ಲ. ದಿಲ್ವಾಡ ಮಂದಿರದಲ್ಲಿ ಜಗದಂಬೆ ಕೂಡ ಇದ್ದಾರೆ, ಶಿವತಂದೆ ಕೂಡ ಇದ್ದಾರೆ, ಶಕ್ತಿಯರಾದ ನೀವು ಕೂಡ ಇದ್ದೀರಾ. ಶಕ್ತಿಯರನ್ನು ಕೂಡ ದಿಲ್ವಾಡ ಮಂದಿರದಲ್ಲಿ ತೋರಿಸಲಾಗಿದೆ. ಭಕ್ತಿ ಮಾರ್ಗದಲ್ಲಿ ಪುನಃ ಇಂತಹ ಮಂದಿರಗಳು ತಯಾರಾಗುತ್ತದೆ. ನಂತರ ವಿನಾಶದ ಸಮಯದಲ್ಲಿ ಈ ಮಂದಿರಗಳ ವಿನಾಶ ಆಗುತ್ತದೆ. ವಿನಾಶದ ಸಮಯದಲ್ಲಿ ಎಲ್ಲಾ ಮಂದಿರಗಳ ವಿನಾಶ ಆಗಿಬಿಡುತ್ತದೆ. ಸತ್ಯುಗದಲ್ಲಿ ಯಾವ ಮಂದಿರವೂ ಇರುವುದಿಲ್ಲ. ಇದೆಲ್ಲ ಭಕ್ತಿ ಮಾರ್ಗದ ವಿಸ್ತಾರ ಆಗಿದೆ. ಜ್ಞಾನದಲ್ಲಿ ನೀವು ಸುಮ್ಮನೆ ಇರಬೇಕು, ಜ್ಞಾನದಲ್ಲಿ ನೀವು ಶಾಂತವಾಗಿ ಇರಬೇಕು ಮತ್ತು ಒಬ್ಬ ಶಿವತಂದೆಯನ್ನು ನೆನಪು ಮಾಡಬೇಕು. ಮಕ್ಕಳು ಶಿವತಂದೆಯನ್ನು ಮರೆತು ಅನ್ಯರನ್ನು ನೆನಪು ಮಾಡುತ್ತೀರಾ? ಆಗ ಅಂತ್ಯದಲ್ಲಿ ನೀವು ಫೇಲ್ ಆಗಿ ಬಿಡುತ್ತೀರಾ. ನೀವೀಗ ಫೇಲ್ ಆಗಬಾರದು. ಮನುಷ್ಯರು ಸಾಯುತ್ತಾರೆ. ಸಾಯುವ ಪರಿಸ್ಥಿತಿಯಲ್ಲಿರುವಂತಹ ವ್ಯಕ್ತಿಗೆ ಎಲ್ಲರೂ ಹೇಳುತ್ತಾರೆ ರಾಮ ರಾಮ ಎಂದು ಹೇಳಿ ಎಂದು. ಆದರೆ ಸಾಯುತ್ತಿರುವಂತಹ ವ್ಯಕ್ತಿಗೆ ರಾಮನ ನೆನಪು ಬರುವುದೇ ಇಲ್ಲ. ಪುನಃ ಗಾಯನ ಕೂಡ ಇದೆ. ಅಂತ್ಯಕಾಲದಲ್ಲಿ ಯಾರು ನಾರಾಯಣನ ಸ್ಮರಣೆಯನ್ನು ಮಾಡುತ್ತಾರೋ ಅವರು ನಾರಾಯಣನ ಲೋಕಕ್ಕೆ ಹೋಗುತ್ತಾರೆ ಎಂದು. ಇದು ಈ ಸಮಯದ ಮಾತಾಗಿದೆ. ಈಗ ಈ ಬಿದಿರಿನ ಕಾಡಿಗೆ ಬೆಂಕಿ ಹತ್ತುತ್ತದೆ. ಅಂತಿಮ ಸಮಯದಲ್ಲಿ ಯಾರು ನಾರಾಯಣನ ಸ್ಮರಣೆಯನ್ನು ಮಾಡುತ್ತಾರೋ ಅವರು ಸತ್ಯುಗಕ್ಕೆ ಹೋಗುತ್ತಾರೆ. ಅವಶ್ಯವಾಗಿ ಈಗ ನಿಮಗೆ ಗೊತ್ತಿದೆ, ನಾವೀಗ ನಾರಾಯಣನನ್ನು ವರಿಸುತ್ತೇವೆ ಅಥವಾ ಲಕ್ಷ್ಮಿಯನ್ನು ವರಿಸುತ್ತೇವೆ. ಸತ್ಯುಗಕ್ಕೋಸ್ಕರ ನಾವೀಗ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮಗೆ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನಾನು ನಿಮ್ಮನ್ನು ಸತ್ಯುಗಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದೇನೆ. ಈಗ ಶಿವ ತಂದೆ ನಮಗೆ ಸಂಪೂರ್ಣ ಜ್ಞಾನವನ್ನು ತಿಳಿಸಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಹೇಳುತ್ತಾರೆ, ನನಗೆ ಶಿವ ತಂದೆ ಈ ಸಂಪೂರ್ಣ ಜ್ಞಾನವನ್ನು ತಿಳಿಸಿದ್ದಾರೆ. ನಿಮ್ಮ ಸೇನೆಗೆ ಶಕ್ತಿ ಸೇನೆ ಎಂದು ಕರೆಯಲಾಗುತ್ತದೆ ಅಥವಾ ಪಾಂಡವ ಸೇನೆ ಎಂದು ಕರೆಯಲಾಗುತ್ತದೆ. ಮಹಾರಥಿಗಳಿಗೆ ಪಾಂಡವರು ಎಂದು ಕರೆಯಲಾಗುತ್ತದೆ.
ಮಹಾರಥಿಗಳಿಗೆ ಪಾಂಡವರು ಅನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಶಕ್ತಿಯರನ್ನು ಪುನಃ ಸಿಂಹದ ಮೇಲೆ ಸವಾರಿ ಮಾಡುವುದನ್ನು ತೋರಿಸಲಾಗುತ್ತದೆ. ಶಕ್ತಿಯರ ಸವಾರಿಯನ್ನು ಸಿಂಹದ ಮೇಲೆ ತೋರಿಸಲಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇಗೆ ಕಲ್ಪದ ಮೊದಲು ನಾನು ನಿಮಗೆ ಸಹಜ ರಾಜಯೋಗವನ್ನು ಕಲಿಸಿದ್ದೆ, ಅದೇ ರೀತಿ ಈಗಲೂ ಕೂಡ ಸಹಜ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಈಗ ನೀವು ಯಾವ ಪಾತ್ರವನ್ನು ಅಭಿನಯ ಮಾಡುತ್ತೀರೋ ಪ್ರತಿ ಕಲ್ಪದಲ್ಲೂ ನೀವು ಅದೇ ರೀತಿ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನಿಮ್ಮ ಪಾತ್ರದಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಪುನಃ ಪ್ರತಿ ಕಲ್ಪದಲ್ಲೂ ನೀವು ಅದೇ ರೀತಿ ಪಾತ್ರವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತೇನೆ. ಅಂತ್ಯದಲ್ಲಿ ಏನಾಗುತ್ತದೆ ಅನ್ನುವುದನ್ನು ಪರಮಾತ್ಮ ತಂದೆ ಅಂತ್ಯದಲ್ಲೇ ತಿಳಿಸುತ್ತಾರೆ. ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಈಗಲೇ ತಿಳಿಸಲಿ ಎಂದು ಮಕ್ಕಳು ಬಯಸುತ್ತಾರೆ. ನಾನು ಎಲ್ಲಾ ಜ್ಞಾನದ ಮಾತನ್ನು ಈಗಲೇ ತಿಳಿಸಿ ನಾನು ಈಗಲೇ ವಾಪಸ್ ಮನೆಗೆ ಹೋಗಬೇಕೇನು ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ನಾನು ಈಗಲೇ ವಾಪಸ್ ಮನೆಗೆ ಹೋಗಲಿ ಎಂದು ನೀವು ಬಯಸುತ್ತೀರೇನು ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ಅಂತ್ಯದವರೆಗೂ ಪರಮಾತ್ಮ ತಂದೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ನಾವೀಗ ಭಗವದ್ಗೀತೆಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತೇವೆ. ಆದರೆ ಭಗವದ್ಗೀತೆಯಲ್ಲಿ ಹಿಂಸಕ ಯುದ್ಧವನ್ನು ತೋರಿಸಿದ್ದಾರೆ ಅಥವಾ ಮಹಾಭಾರತದಲ್ಲಿ ಹಿಂಸಕ ಯುದ್ಧವನ್ನು ತೋರಿಸಿದ್ದಾರೆ. ಈಗ ಇಲ್ಲಿ ಯುದ್ಧ ಅಂತೂ ನಡೆಯುವುದಿಲ್ಲ. ನಿಮ್ಮ ಮಾತು ಯೋಗ ಬಲದ ಮಾತಾಗಿದೆ. ಅಹಿಂಸೆಯ ಅರ್ಥವನ್ನು ಜಗತ್ತಿನಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಕೇವಲ ನಾರಿ ನರಕಕ್ಕೆ ದ್ವಾರ ಆಗಿದ್ದಾರೆ ಎಂದು ಹೇಳಿದ್ದಾರೆ. ವಾಸ್ತವದಲ್ಲಿ ನಾರಿ ಮತ್ತು ಪುರುಷ ಇಬ್ಬರೂ ಕೂಡ ನರಕಕ್ಕೆ ದ್ವಾರ ಆಗಿದ್ದಾರೆ. ಈಗ ಪುನಃ ಪುರುಷರನ್ನು ಮತ್ತು ಮಹಿಳೆಯರನ್ನು ಸ್ವರ್ಗಕ್ಕೆ ದ್ವಾರವನ್ನಾಗಿ ಯಾರು ಮಾಡುತ್ತಾರೆ? ಭಗವಂತ ತಂದೆಯಲ್ಲಿ ಮಾತ್ರ ನಮ್ಮನ್ನು ಸ್ವರ್ಗಕ್ಕೆ ದ್ವಾರ ಮಾಡುವ ಶಕ್ತಿ ಇದೆ. ಈ ಜ್ಞಾನ ಮಾರ್ಗದ ಗೀತೆಗಳನ್ನು ಪರಮಾತ್ಮ ತಂದೆ ನಿರ್ಮಾಣ ಮಾಡಿಸಿದ್ದಾರೆ. ಆದರೆ ಯಾರೆಲ್ಲ ಗೀತೆಗಳನ್ನು ನಿರ್ಮಾಣ ಮಾಡಿದ್ದಾರೋ ಅದರಲ್ಲಿ ಕೆಲವರು ಗೀತೆಗಳನ್ನು ಸರಿಯಾಗಿ ನಿರ್ಮಾಣ ಮಾಡಿದ್ದಾರೆ, ಕೆಲವರು ತಪ್ಪು ಗೀತೆಗಳನ್ನು ನಿರ್ಮಾಣ ಮಾಡಿದ್ದಾರೆ, ಕೆಲವರು ಗೀತೆಯಲ್ಲಿ ತಮ್ಮ ಮನಸ್ಸಿನ ಮಾತನ್ನು ಮಿಕ್ಸ್ ಮಾಡಿದ್ದಾರೆ. ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ ಅನ್ನುವ ಗೀತೆ ಇದೆ. ಇಂತಿಂತಹ ಗೀತೆಯನ್ನು ನಾನೇ ನಿರ್ಮಾಣ ಮಾಡಿಸಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಜ್ಞಾನ ಮಾರ್ಗದ ಮಾತೇ ಭಿನ್ನಾಗಿದೆ. ಇದು ಗೋಶಾಲೆ ಆಗಿದೆ. ಆದರೆ ಗೋಶಾಲೆಯ ಅರ್ಥ ಯಾರಿಗೂ ಗೊತ್ತಿಲ್ಲ. ನೀವೆಲ್ಲರೂ ವನವಾಸದಲ್ಲಿ ಇದ್ದೀರಾ, ಆದರೆ ವನವಾಸ ಅನ್ನುವ ಶಬ್ದದ ಅರ್ಥ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಯಾರನ್ನಾದರೂ ಓಡಿಸಿಕೊಂಡು ಹೋಗುತ್ತಾರೇನು? ಪರಮಾತ್ಮ ತಂದೆ ಯಾವುದಾದರೂ ಮಗುವಿಗೆ ನೀವೀಗ ಕರಾಚಿಗೆ ಬಂದು ನಿವಾಸವನ್ನು ಮಾಡಿ ಎಂದು ಎಂದಾದರೂ ಹೇಳಿದರೇನು? ಇಲ್ಲ. ಪರಮಾತ್ಮ ತಂದೆ ಯಾರಿಗೂ ನೀವು ಮನೆಯನ್ನು ಬಿಟ್ಟು ಬನ್ನಿ ಎಂದು ಹೇಳಲಿಲ್ಲ. ಈ ಶಕ್ತಿಯರನ್ನು ನೀವು ಕೇಳಿ, ಪರಮಾತ್ಮ ತಂದೆ ಇವರಿಗೆ ಮನೆಯನ್ನು ಬಿಟ್ಟು ಇಲ್ಲಿಗೆ ಬನ್ನಿ ಎಂದು ಎಂದಾದರೂ ಕರೆದರೇನು? ಇಲ್ಲ.
ನಾಟಕದಲ್ಲಿ ಇವರ ಪಾತ್ರ ಇದೇ ರೀತಿ ಫಿಕ್ಸ್ ಆಗಿತ್ತು. ಅನೇಕ ಕಷ್ಟವನ್ನು ಮಕ್ಕಳು ಸಹನೆ ಮಾಡಿಕೊಳ್ಳಬೇಕಾಯಿತು. ಮಕ್ಕಳ ಜೀವನದಲ್ಲಿ ಬಹಳಷ್ಟು ತೊಂದರೆ ಬಂತು. ಮಕ್ಕಳು ಬಹಳಷ್ಟು ಕಷ್ಟವನ್ನು ಸಹನೆ ಮಾಡಿಕೊಳ್ಳಬೇಕಾಯಿತು. ಆದ್ದರಿಂದ ಮಕ್ಕಳು ತಂದೆಯ ಬಳಿ ಬಂದು ಬಿಟ್ಟರು. ಅಂದ ಮೇಲೆ ಸರಿಯಾದ ಮಾತೇನಾಗಿದೆ ಅನ್ನುವುದನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಶಾಸ್ತ್ರದಲ್ಲಿ ಏನೆಲ್ಲವನ್ನು ಬರೆದಿದ್ದಾರೋ ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಶಾಸ್ತ್ರದ ಮೂಲಕ ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಶಾಸ್ತ್ರದ ಮೂಲಕ ಪರಮಾತ್ಮ ತಂದೆಯ ಬಳಿ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಈಗ ಮಕ್ಕಳ ಸಮ್ಮುಖಕ್ಕೆ ಮಾರ್ಗದರ್ಶಕ ಆಗಿ ಬರಬೇಕಾಗುತ್ತದೆ. ನಾನೀಗ ನಿಮಗೆ ಮಾರ್ಗದರ್ಶಕ ಆಗಲು ಈ ಸಾಕಾರ ಜಗತ್ತಿಗೆ ಬರಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, ಪರಮಾತ್ಮ ತಂದೆ ಬ್ರಹ್ಮನ ತನುವನ್ನು ಏಕೆ ಆಧಾರವಾಗಿ ತೆಗೆದುಕೊಂಡರು? ಪರಮಾತ್ಮ ತಂದೆ ಗೃಹಸ್ಥಿಯ ತನುವಿನಲ್ಲಿ ಏಕೆ ಬಂದರು? ಯಾರು ಗೃಹಸ್ಥಿ ಆಗಿರಲಿಲ್ಲವೋ, ಯಾರು ಸನ್ಯಾಸಿ ಆಗಿದ್ದಾರೋ ಅಂತವರ ತನುವಿನಲ್ಲಿ ಪರಮಾತ್ಮ ತಂದೆ ಬರಬಹುದಿತ್ತು ಎಂದು ಅನೇಕರು ಹೇಳುತ್ತಾರೆ. ಅರೆ, ನಾನು ಗೃಹಸ್ಥಿಯ ತನುವಿನಲ್ಲೇ ಬಂದು ನಿಮಗೆ ಜ್ಞಾನವನ್ನು ನೀಡಬೇಕಾಗುತ್ತದೆ. ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಎಂಬತ್ನಾಲ್ಕು ಜನ್ಮದ ಬಗ್ಗೆ ನಮಗೆ ತಿಳಿಸುತ್ತಾರೆ. ಇದೆಲ್ಲ ಬಹಳಷ್ಟು ರಹಸ್ಯದ ಮಾತಾಗಿದೆ. ಹೊಸ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಇದೆಲ್ಲ ಹೊಸ ಮಾತಾಗಿದೆ. ಈ ಜ್ಞಾನ ಹೊಸ ಜ್ಞಾನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಕಲ್ಪದಲ್ಲೂ ಈ ಜ್ಞಾನವನ್ನು ನಾನು ನಿಮಗೆ ತಿಳಿಸುತ್ತೇನೆ. ಬೇರೆ ಯಾರೂ ಕೂಡ ಎಂದು ಈ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸಲು ಸಾಧ್ಯ ಇಲ್ಲ. ನಾನು ಕಲ್ಪ ಕಲ್ಪದಲ್ಲೂ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಲಕ್ಷ್ಮೀ ನಾರಾಯಣ ಇಬ್ಬರೂ ಕೂಡ ನಾವು ಪುನಃ ರಾಜ್ಯವನ್ನು ಆಳಲು ಸತ್ಯುಗದಲ್ಲಿ ಬರುತ್ತೇವೆ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ಈ ಜ್ಞಾನ ಸತ್ಯುಗದಲ್ಲಿ ಪ್ರಾಯಲೋಪ ಆಗಿಬಿಡುತ್ತದೆ. ನಂತರ ಅನೇಕ ಶಾಸ್ತ್ರಗಳನ್ನು ನಿರ್ಮಾಣ ಮಾಡುತ್ತಾರೆ. ಬ್ರಾಹ್ಮಣರಿಗೋಸ್ಕರ ಇರುವಂತದ್ದು ಕೇವಲ ಒಂದೇ ಶಾಸ್ತ್ರ ಆಗಿದೆ. ಭಗವದ್ಗೀತೆ ಮಾತ್ರ ಬ್ರಾಹ್ಮಣರ ಶಾಸ್ತ್ರ ಆಗಿದೆ. ಪರಮಾತ್ಮ ತಂದೆ ಇಲ್ಲಿ ಧರ್ಮವನ್ನು ಕೂಡ ಸ್ಥಾಪನೆ ಮಾಡುತ್ತಾರೆ ಮತ್ತು ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಇಲ್ಲಿ ಡಬ್ಬಲ್ ಕೆಲಸವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಮತ್ತು ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಡಬ್ಬಲ್ ಕಾರ್ಯವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಈಗ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಅದು ಸರಿಯಾದ ಮಾತಾಗಿದೆಯೋ ಅಥವಾ ಜಗತ್ತಿನಲ್ಲಿರುವ ಸನ್ಯಾಸಿಗಳು ಯಾವ ಮಾತನ್ನು ಹೇಳುತ್ತಿದ್ದಾರೋ ಅದು ಸರಿಯಾದ ಮಾತಾಗಿದೆಯೋ ಅನ್ನುವುದು ನಿಮಗೆ ಗೊತ್ತಿದೆ. ನಾನು ಯಾರಾಗಿದ್ದೇನೆ ಅನ್ನುವುದು ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಯಾರಾಗಿದ್ದಾರೆ? ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ. ಪರಮಾತ್ಮ ತಂದೆ ಎಂದು ವೇದಶಾಸ್ತ್ರದ ಜ್ಞಾನವನ್ನು ತಿಳಿಸುವುದಿಲ್ಲ. ಬಲೆ ಈ ಬ್ರಹ್ಮ ತಂದೆ ಬಹಳಷ್ಟು ವೇದಶಾಸ್ತ್ರವನ್ನು ಓದಿದ್ದಾರೆ. ಆದರೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ವೇದಶಾಸ್ತ್ರದ ಜ್ಞಾನವನ್ನು ತಿಳಿಸುವುದಿಲ್ಲ. ಇಲ್ಲಿ ಶಿವ ತಂದೆ ಮಕ್ಕಳಿಗೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ಶಿವ ತಂದೆ ಅಶರೀರಿಯಾಗಿದ್ದಾರೆ. ಕೇವಲ ಮುರುಳಿಯನ್ನು ನುಡಿಸುವ ಕಾರ್ಯವನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಬರುತ್ತಾರೆ. ಪರಮಾತ್ಮ ಶಿವ ತಂದೆ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವುದಕ್ಕೋಸ್ಕರ ಬ್ರಹ್ಮನ ತನುವಿನಲ್ಲಿ ಬರುವುದಿಲ್ಲ.
ನಾನೀಗ ಬಂದಿರುವುದೇ ಮಕ್ಕಳಿಗೆ ಪುನಃ ರಾಜಧಾನಿಯನ್ನು ನೀಡುವುದಕ್ಕೋಸ್ಕರ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಊಟವನ್ನು ಮಾಡಿಸಿದರೂ ಕೂಡ ಆ ಊಟದ ರುಚಿಯನ್ನು ಬ್ರಹ್ಮ ತಂದೆಯ ಆತ್ಮ ಸ್ವೀಕಾರ ಮಾಡುತ್ತದೆ. ಪರಮಾತ್ಮ ತಂದೆಗೆ ಇಲ್ಲಿ ನೀವು ಊಟವನ್ನು ಮಾಡಿಸಿದರೂ ಕೂಡ ಆ ಆಹಾರದ ರುಚಿಯನ್ನು ಬ್ರಹ್ಮ ತಂದೆಯ ಆತ್ಮ ಸ್ವೀಕಾರ ಮಾಡುತ್ತದೆ. ಪ್ರತಿಯೊಂದು ಧರ್ಮ ಬೇರೆ ಬೇರೆ ಆಗಿದೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಧರ್ಮದ ಧರ್ಮಶಾಸ್ತ್ರವನ್ನು ಓದಲೇಬೇಕು. ಈ ಸಮಯದಲ್ಲಿ ಅನೇಕ ಶಾಸ್ತ್ರವನ್ನು ಎಲ್ಲರೂ ಓದುತ್ತಾರೆ, ಆದರೆ ಆ ಶಾಸ್ತ್ರದಲ್ಲಿ ಯಾವ ಸಾರವೂ ಇಲ್ಲ. ಎಷ್ಟೊಂದು ಶಾಸ್ತ್ರವನ್ನು ಜಗತ್ತಿನ ಜನ ಓದುತ್ತಿರುತ್ತಾರೆ. ಎಲ್ಲರೂ ಅನೇಕ ಶಾಸ್ತ್ರವನ್ನು ಓದುತ್ತಾ ಓದುತ್ತಾ ಈ ಸಂಸಾರವನ್ನು ಅಸಾರ ಸಂಸಾರವನ್ನಾಗಿ ಮಾಡಿಬಿಟ್ಟಿದ್ದಾರೆ. ಈಗ ಈ ಸಂಸಾರ ಅಸಾರ ಸಂಸಾರ ಆಗಿದೆ. ಈ ಜಗತ್ತು ತಮೋ ಪ್ರಧಾನ ಆಗಲೇಬೇಕು. ಮೊಟ್ಟ ಮೊದಲು ಈ ಸೃಷ್ಟಿಗೆ ನೀವೇ ಬರುತ್ತೀರಾ. ಬ್ರಾಹ್ಮಣರಾದ ನೀವು ಮಾತ್ಪಿತಾರ ಮೂಲಕ ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಬ್ರಾಹ್ಮಣರಿಗೆ ಮಾತ್ಪಿತಾರ ಮೂಲಕ ಜನ್ಮ ಸಿಗುತ್ತದೆ. ಆ ಕಡೆ ಅಸುರಿ ಕುಟುಂಬ ಇದೆ, ಈ ಕಡೆ ಈಶ್ವರಿಯ ಕುಟುಂಬ ಇದೆ. ನೀವೆಲ್ಲರೂ ಈಶ್ವರನ ಕುಟುಂಬದವರಾಗಿದ್ದೀರಾ. ನಂತರ ನೀವೇ ಹೋಗಿ ದೇವತೆಗಳ ಮಡಿಲಿನಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ನೀವೀಗ ಮಾತ್ಪಿತಾರ ಮತದಂತೆ ನಡೆಯುತ್ತೀರಾ. ಮಾತ್ಪಿತಾರ ಮತದಂತೆ ನಡೆದರೆ ಸ್ವರ್ಗದಲ್ಲಿ ನಿಮಗೆ ಅಪಾರ ಸುಖ ಸಿಗುತ್ತದೆ. ಇನ್ನು ಈ ರುದ್ರಜ್ಞಾನ ಯಜ್ಞದಲ್ಲಿ ಬಹಳಷ್ಟು ವಿಘ್ನಗಳು ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ನೀವು ಜಗಜ್ಜೀತರಾಗಬಹುದು ಎಂದು ನೀವು ಮದುವೆಯನ್ನು ಮಾಡಿಕೊಳ್ಳಬಾರದು. ನೀವೀಗ ಮದುವೆಯನ್ನು ಮಾಡಿಕೊಂಡರೆ ನೀವು ದುರ್ಬಲರಾಗಿ ಬಿಡುತ್ತೀರಾ. ಸನ್ಯಾಸಿಗಳು ಪವಿತ್ರರಾಗುತ್ತಾರೆ. ಆದ್ದರಿಂದ ಸನ್ಯಾಸಿಗಳು ಬಹಳಷ್ಟು ಆರೋಗ್ಯವಂತರಾಗಿರುತ್ತಾರೆ. ಸನ್ಯಾಸಿಗಳು ಬಹಳಷ್ಟು ಶಕ್ತಿಶಾಲಿಯಾಗಿರುತ್ತಾರೆ. ಸನ್ಯಾಸಿಗಳ ಶರೀರ ಬಹಳಷ್ಟು ಸದೃಢ ಮತ್ತು ದಪ್ಪ ಇರುತ್ತದೆ. ಏಕೆಂದರೆ ಸನ್ಯಾಸಿಗಳು ಪವಿತ್ರರಾಗಿರುತ್ತಾರೆ. ನೀವು ಮದುವೆಯನ್ನು ಮಾಡಿಕೊಂಡರೆ ನಿಮ್ಮ ಶರೀರ ದುರ್ಬಲ ಆಗಿ ಬಿಡುತ್ತದೆ, ನೀವು ರೋಗಿಗಳಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಬುದ್ಧಿಯ ಕೆಲಸ ಆಗಿದೆ. ಬುದ್ಧಿಯ ಮೂಲಕ ಇಲ್ಲಿ ನೀವು ಪರಿಶ್ರಮವನ್ನು ಪಡಬೇಕು. ದಧೀಚಿ ಋಷಿಯ ಉದಾಹರಣೆ ಕೂಡ ಇದೆ. ನೀವೀಗ ದಧೀಚಿ ಋಷಿಯಂತೆ ಯಜ್ಞದಲ್ಲಿ ನಿಮ್ಮ ಮೂಳೆ ಮೂಳೆಯನ್ನು ಸವಿಸಬೇಕು. ಸನ್ಯಾಸಿಗಳಿಗೆ ಬಹಳಷ್ಟು ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಬ್ರಹ್ಮ ತಂದೆ ಸ್ವಯಂ ಸನ್ಯಾಸಿಗಳ ಬಳಿ ಹೋಗಿ ಸನ್ಯಾಸಿಗಳಿಗೆ ಬಹಳ ಒಳ್ಳೆಯ ಆಹಾರವನ್ನು ಊಟ ಮಾಡಿಸುತ್ತಿದ್ದರು. ಸನ್ಯಾಸಿಗಳಿಗೆ ಬಹಳ ಒಳ್ಳೆಯ ಆಹಾರ ಸಿಗುತ್ತದೆ, ಶಕ್ತಿಶಾಲಿ ಆಹಾರ ಸಿಗುತ್ತದೆ. ಆದರೆ ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ಪತ್ತೆಯನ್ನು ಮಾಡಬೇಕಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಪವಿತ್ರತೆಯ ವ್ರತವನ್ನು ಧಾರಣೆ ಮಾಡಿಕೊಳ್ಳಬೇಕು.
ಇದು ಅಂತಿಮ ಸಮಯ ಆಗಿದೆ. ಆದ್ದರಿಂದ ಅಂತ್ಯದಲ್ಲಿ ಒಬ್ಬ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪು ಬರಬಾರದು. ಅಂತಹ ಅಭ್ಯಾಸವನ್ನು ನೀವೀಗ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ದಧೀಚಿ ಋಷಿಯ ಸಮಾನ ಸೇವೆಯನ್ನು ಮಾಡುತ್ತಾ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡು ಜಗಜ್ಜೀತರಾಗಬೇಕು. ಇಂದಿನ ವರದಾನ ಆಗಿದೆ. ಸಮಯದ ತೀವ್ರತೆಗನುಸಾರವಾಗಿ ಸರ್ವ ಪ್ರಾಪ್ತಿಯಿಂದ ಸ್ವಯಂವನ್ನು ಭರ್ಪೂರ್ ಮಾಡಿಕೊಂಡು ಮಾಯಾಜೀತರಾಗುವಂತಹ ತೀವ್ರ ಪುರುಷಾರ್ಥಿಗಳಾಗಿ ಬಾಪ್ದಾದ ಎಷ್ಟೆಲ್ಲ ಪ್ರಾಪ್ತಿಯನ್ನು ನೀಡಿದ್ದಾರೋ ಆ ಸರ್ವ ಪ್ರಾಪ್ತಿಯನ್ನು ಸ್ವಯಂನಲ್ಲಿ ಜಮಾ ಮಾಡಿಕೊಂಡು ಸ್ವಯಂವನ್ನು ಭರ್ಪೂರಾಗಿ ಇಟ್ಟುಕೊಳ್ಳಿ. ಯಾವುದೇ ಮಾತಿನ ಕೊರತೆ ನಮ್ಮಲ್ಲಿ ಇರಬಾರದು. ಎಲ್ಲಿ ಭರ್ಪೂರತೆಯಲ್ಲಿ ಕೊರತೆಯ ಅನುಭವ ಆಗುತ್ತದೆಯೋ ಅಲ್ಲಿ ಮಾಯೆ ನಮ್ಮನ್ನು ಅಲುಗಾಡಿಸುತ್ತದೆ. ಮಾಯಾಜೀತರಾಗಲು ಸಹಜ ಸಾಧನ ಅಂದರೆ ಸರ್ವ ಪ್ರಾಪ್ತಿಯಿಂದ ಭರ್ಪೂರಾಗಿ ಇರಬೇಕು. ಯಾವ ಒಂದು ಪ್ರಾಪ್ತಿಯಿಂದಲೂ ವಂಚಿತರಾಗಿ ಇರಬಾರದು. ನಮ್ಮ ಬಳಿ ಸರ್ವ ಪ್ರಾಪ್ತಿ ಇರಬೇಕು. ಸಮಯದ ತೀವ್ರತೆಗನುಸಾರವಾಗಿ ಯಾವ ಸಮಯದಲ್ಲಿ ಏನು ಬೇಕಾದರೂ ಆಗಬಹುದು. ಆದ್ದರಿಂದ ತೀವ್ರ ಪುರುಷಾರ್ಥಿಗಳಾಗಿ ಈಗಲೇ ಸರ್ವ ಪ್ರಾಪ್ತಿಯಿಂದ ಸ್ವಯಂವನ್ನು ಭರ್ಪೂರ್ ಮಾಡಿಕೊಳ್ಳಿ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಈಗ ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಆಗದೇ ಇದ್ದರೆ ಮುಂದೆ ಎಂದೂ ಕೂಡ ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಆಗಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ನಮ್ಮ ಬಳಿ ಸತ್ಯತೆಯ ಶಕ್ತಿ ಇರಬೇಕು ಮತ್ತು ನಿರ್ಭಯತೆಯ ಶಕ್ತಿ ಇರಬೇಕು. ಆಗ ಯಾವ ಕಾರಣಕ್ಕೂ ಯಾರೂ ನಮ್ಮನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ. ಈ ಜಗತ್ತಿನ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಶಕ್ತಿ ನಮ್ಮನ್ನು ಎಂದೂ ಅಲುಗಾಡಿಸಬಾರದು. ಆದ್ದರಿಂದ ಸತ್ಯತೆ ಮತ್ತು ನಿರ್ಭಯತೆಯ ಶಕ್ತಿಯನ್ನು ನಾವು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.